ಸ್ನೇಹಿತರೆ, ನನ್ನ ಹೆಸರು ತನು. ನಾವು ಮನೆಯಲ್ಲಿ ನನ್ನನ್ನು ತನಿಷ್ಕಾ ಎಂದು ಕರೆಯುತ್ತೇವೆ, ಆದರೆ ಎಲ್ಲರೂ ನನ್ನನ್ನು ತನು ಎಂದು ಕರೆಯುತ್ತಾರೆ. ನನಗಿದೀಗ 19 ವರ್ಷ ತುಂಬಿದೆ. ಅಂದ್ರೆ ನಾನೀಗಾಗ್ಲೇ ಸಂಪೂರ್ಣವಾಗಿ ಬೆಳೆದಿದ್ದೇನೆ, ನಗುತ್ತಿದ್ದೇನೆ. ನನ್ನ ನಗುವಿನಲ್ಲಿ ಒಂದು ಸಿಹಿ ಇದೆ ಎಂದು ಜನರು ಹೇಳುತ್ತಾರೆ ಮತ್ತು ನಾನು ನನ್ನ ದುಪ್ಪಟ್ಟಾವನ್ನು ಸರಿಹೊಂದಿಸಿದಾಗ ಎಲ್ಲರ ಗಮನ ನನ್ನ ಸೊಂಟದ ಕಡೆಗೆ ಸೆಳೆಯಲ್ಪಡುತ್ತದೆ. ನಾನು ಹೆಚ್ಚು ಧರಿಸುವುದಿಲ್ಲ, ಕೇವಲ ಸಲ್ವಾರ್ ಕಮೀಸ್ ಅಥವಾ ಲೆಗ್ಗಿಂಗ್ಸ್ ಹೊಂದಿರುವ ಕುರ್ತಿ. ಆದರೆ ಬಟ್ಟೆ ನನ್ನ ದೇಹಕ್ಕೆ ತುಂಬಾ ಅಂಟಿಕೊಂಡಿರುವುದರಿಂದ ತಾಯಿ ತನ್ನು ಸಡಿಲವಾದದ್ದನ್ನು ಧರಿಸಿ ಎಂದು ಕೂಗುತ್ತಾಳೆ. ನಾನು ನಗುತ್ತಾ ಅದನ್ನು ಅಳಿಸಿ ಹಾಕುತ್ತೇನೆ. ಈಗ ನಿಜವಾದ ಕಥೆಯನ್ನು ಕೇಳಿ. ನನ್ನ ಚಿಕ್ಕಪ್ಪ ನಮ್ಮ ಹಳ್ಳಿಯಲ್ಲಿ ವಾಸಿಸುತ್ತಾನೆ. ತಂದೆಯ ಅಣ್ಣನ ಹೆಸರು ರಾಕೇಶ್. ಸುಮಾರು 42 ಅಥವಾ 43 ವರ್ಷ ವಯಸ್ಸಿನವರಾಗಿರಬೇಕು. ಆದರೆ ಅವನಿಗೆ ನಿಖರವಾಗಿ 35 ವರ್ಷ ವಯಸ್ಸಾಗಿ ಕಾಣುತ್ತದೆ. ಅಗಲವಾದ ಭುಜಗಳು, ಸ್ವಲ್ಪ ತಿರುಚಿದ ಮೀಸೆ ಮತ್ತು ಕಣ್ಣುಗಳು. ಓ, ಅವನ ಕಣ್ಣುಗಳು ಒಂದು ರಹಸ್ಯವನ್ನು ಹಿಡಿದಿಟ್ಟುಕೊಳ್ಳುವಂತೆ ತೋರುತ್ತದೆ. ಬೇಸಿಗೆಯಲ್ಲಿ ನಾನು ಹಳ್ಳಿಗೆ ಹೋದಾಗೆಲ್ಲ ಅವನು ನನ್ನನ್ನು ನೋಡಿ ಸುಮ್ಮನೆ ನೋಡುತ್ತಾನೆ. ನನಗೆ ನಾಚಿಕೆಯಾಗುತ್ತದೆ, ಆದರೆ ನನಗೂ ಒಳ್ಳೆಯದಾಗುತ್ತದೆ. ಈ ಬೇಸಿಗೆಯಲ್ಲಿ ನಾನು ಒಬ್ಬಂಟಿಯಾಗಿ ಹಳ್ಳಿಗೆ ಹೋಗಿದ್ದೆ. ನನ್ನ ಹೆತ್ತವರಿಗೆ ನಗರದಲ್ಲಿ ಕೆಲಸವಿತ್ತು. ಚಿಕ್ಕಪ್ಪ ನನಗೆ ಫೋನ್ನಲ್ಲಿ ಹೇಳಿದ್ರು, ತನ್ನು, ಒಬ್ಬಂಟಿಯಾಗಿ ಬರಬೇಡ, ನಾನು ಕಾರು ಕಳುಹಿಸುತ್ತೇನೆ. ನಾನು ನಿರಾಕರಿಸಿದೆ. ನಾನು, ಅಂಕಲ್, ನಾನು ದೊಡ್ಡವನಾಗಿದ್ದೇನೆ, ನಾನು ಬಸ್ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದೆ. ಅವರು ನಗುತ್ತಾ, ನಾನು ದೊಡ್ಡವನಾಗಿದ್ದೇನೆ ಎಂದು ಹೇಳಿದರು. ಸರಿ, ನಾನು ಎಷ್ಟು ಬೆಳೆದಿದ್ದೇನೆ ಎಂದು ನೋಡೋಣ. ನಾನು ಬಸ್ಸಿನಿಂದ ಇಳಿದಾಗ ಚಿಕ್ಕಪ್ಪ ಸ್ವತಃ ನನ್ನನ್ನು ಕರೆದುಕೊಂಡು ಹೋಗಲು ಬಂದರು. ಅವರು ಬಿಳಿ ಕುರ್ತಾ, ನೀಲಿ ಜೀನ್ಸ್ ಧರಿಸಿ ಕೈಯಲ್ಲಿ ಕೀಲಿಗಳನ್ನು ತಿರುಗಿಸುತ್ತಿದ್ದರು. ಅವರು ನನ್ನನ್ನು ನೋಡಿದ ತಕ್ಷಣ, ವಾವ್ ತನು, ನಗರವು ಅದ್ಭುತಗಳನ್ನು ಮಾಡಿದೆ ಎಂದು ಹೇಳಿದರು. ಮೊದಲು ಅವಳು ಈಗ ತುಂಬಾ ತೆಳ್ಳಗಿದ್ದಳು ಮತ್ತು ಅವನ ನೋಟವು ನನ್ನ ಎದೆಯ ಮೇಲೆ, ನಂತರ ನನ್ನ ಸೊಂಟದವರೆಗೆ ಇತ್ತು. ನಾನು ನನ್ನ ದುಪಟ್ಟಾವನ್ನು ಸರಿಪಡಿಸಿಕೊಂಡು ನಾಚಿಕೆಯಿಂದ, ಅಂಕಲ್, ಹೋಗೋಣ, ಅದು ಬಿಸಿಯಾಗಿದೆ ಎಂದು ಹೇಳಿದೆ. ಅವರು ನಗುತ್ತಾ, ಹೌದು, ಹೋಗೋಣ, ಮನೆಯಲ್ಲಿ ತಂಪಾಗಿದೆ ಎಂದು ಹೇಳಿದರು. ನಾವು ಮನೆಗೆ ಬಂದಾಗ ಚಿಕ್ಕಮ್ಮ ಅಲ್ಲಿ ಇರಲಿಲ್ಲ. ಅವರು ತಮ್ಮ ಹೆತ್ತವರ ಮನೆಗೆ ಹೋಗಿದ್ದರು. ಅಲ್ಲಿ ಚಿಕ್ಕಪ್ಪ ಮತ್ತು ನಾನು ಮಾತ್ರ ಇದ್ದೆವು. ಮನೆ ಹಳೆಯದಾಗಿತ್ತು. ದೊಡ್ಡ ಅಂಗಳ ಮತ್ತು ಹಿಂಭಾಗದಲ್ಲಿ ಮಾವಿನ ತೋಟವಿತ್ತು. ಚಿಕ್ಕಪ್ಪ ಹೇಳಿದರು, ತನು, ನೀನು ಮೇಲಿನ ಕೋಣೆಯಲ್ಲಿ ಇರು, ನಾನು ಕೆಳಗೆ ಮಲಗಲು ಹೋಗುತ್ತೇನೆ. ನಾನು ಸರಿ ಎಂದು ಹೇಳಿದೆ. ನಾನು ನನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿ ಸ್ನಾನ ಮಾಡಲು ಹೋದೆ. ನಾನು ಹೊರಗೆ ಬಂದಾಗ ನಾನು ಕುರ್ತಿ ಮತ್ತು ಲೆಗ್ಗಿಂಗ್ಸ್ ಮಾತ್ರ ಧರಿಸಿದ್ದೆ. ನನ್ನ ಕೂದಲು ಒದ್ದೆಯಾಗಿತ್ತು. ಚಿಕ್ಕಪ್ಪ ಚಹಾ ಮಾಡುತ್ತಿದ್ದರು. ಅವನು ನನ್ನನ್ನು ನೋಡಿದಾಗ ಅವನು ಕಪ್ಪನ್ನು ಬಹುತೇಕ ಬೀಳಿಸುವಂತಿತ್ತು. ಅವನು ಹೇಳಿದನು, ತನು, ನೀನು ಒದ್ದೆ ಕೂದಲಿನೊಂದಿಗೆ ವಿಭಿನ್ನವಾಗಿ ಕಾಣುತ್ತೀಯ.
ನಾನು ನಾಚಿಕೆ ಪಡುತ್ತಾ ಹೇಳಿದೆ, ಅಂಕಲ್, ನೀನು ನನ್ನೊಂದಿಗೆ ಊಟ ಕೂಡ ಮಾಡಿದ್ದೆ. ಚಿಕ್ಕಪ್ಪ ನನ್ನನ್ನು ನೋಡುತ್ತಲೇ ಇದ್ದರು. ನಾನು ಕೆಲವೊಮ್ಮೆ ಅವನ ಕಣ್ಣುಗಳನ್ನು ನೋಡುತ್ತಿದ್ದೆನು, ಕೆಲವೊಮ್ಮೆ ಒಳಗೆ ಬಾಗುತ್ತಿದ್ದೆನು. ನಾವು ಊಟ ಮುಗಿಸಿದಾಗ ಅವನು, ತನು, ನೀನು ಮೇಲೆ ಮಲಗಬೇಕು, ನಾನು ಕೆಳಗೆ ಟಿವಿ ನೋಡುತ್ತೇನೆ ಎಂದು ಹೇಳಿದನು. ನಾನು ಮೇಲಕ್ಕೆ ಹೋದೆ, ಆದ್ರೆ ನಿದ್ರೆ ಬರಲಿಲ್ಲ. ಅದು ಬಿಸಿಯಾಗಿತ್ತು ಮತ್ತು ನನಗೆ ಸ್ವಲ್ಪ ವಿಚಿತ್ರವೆನಿಸಿತು. ಮಧ್ಯರಾತ್ರಿ ನನಗೆ ಬಾಯಾರಿಕೆಯಾಯಿತು. ನಾನು ನಿಧಾನವಾಗಿ ಕೆಳಗೆ ಬಂದೆ. ಹಾಲ್ನಲ್ಲಿ ಬೆಳಕು ಉರಿಯುತ್ತಿತ್ತು. ಚಿಕ್ಕಪ್ಪ ಸೋಫಾದ ಮೇಲೆ ಮಲಗಿದ್ದರು, ಕೇವಲ ಒಂದು ವೆಸ್ಟ್ ಮತ್ತು ಲುಂಗಿ ಧರಿಸಿದ್ದರು. ಟಿವಿಯಲ್ಲಿ ಹಳೆಯ ಸಿನಿಮಾ ಪ್ರಸಾರವಾಗುತ್ತಿತ್ತು. ನಾನು ನೀರು ತರಲು ಅಡುಗೆಮನೆಗೆ ಹೋಗುತ್ತಿದ್ದಾಗ ಅವರನ್ನು ನೋಡಿದೆ. ಅವರ ಲುಂಗಿ ಸ್ವಲ್ಪ ಜಾರಿತು ಮತ್ತು ಓ, ಅದನ್ನು ಮರೆತುಬಿಡಿ, ನಾನೇನು ಹೇಳಲಿ. ನಾನು ನಿಲ್ಲಿಸಿದೆ. ಅವರು ಬಹುಶಃ ನಿದ್ರಿಸುತ್ತಿದ್ದರು. ನಾನು ಸದ್ದಿಲ್ಲದೆ ಸ್ವಲ್ಪ ನೀರು ಕುಡಿದು ಹಿಂತಿರುಗಲು ಪ್ರಾರಂಭಿಸಿದಾಗ ನನ್ನ ಹೆಜ್ಜೆಗಳ ಶಬ್ದ ಕೇಳಿಸಿತು. ಚಿಕ್ಕಪ್ಪ ಎಚ್ಚರವಾದರು. ಅವರು ಎದ್ದು, ತನು, ನಿನಗೆ ನಿದ್ರೆ ಬರಲಿಲ್ಲವೇ? ನನಗೆ ಬಾಯಾರಿಕೆಯಾಗುತ್ತೀಯಾ ಎಂದು ಕೇಳಿದರು. ಅವರು ಮುಗುಳನಗ್ಗಿ, ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ನೀವು ಮೇಲೆ ಒಬ್ಬಂಟಿಯಾಗಿ ಏನು ಮಾಡುತ್ತಿದ್ದೀರಿ? ನಾನು ಹೆದರಿ ಅವನ ಪಕ್ಕದಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡೆ. ಅವರು, ಯಾಕೆ ಇಷ್ಟು ಹೆದರುತ್ತಿದ್ದೀರಿ? ನಾನು ನಿಮ್ಮನ್ನು ತಿನ್ನುವ ದೈತ್ಯನಾ? ನಾನು ನಗ್ಗಿದೆ ಮತ್ತು ಅವರು ಹತ್ತಿರ ಹೋದರು. ಹೇಳಿದರು, ತನು, ನೀವು ತುಂಬಾ ಬದಲಾಗಿದ್ದೀರಿ. ನೀವು ನನ್ನ ತೊಡೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದೀರಿ. ಈಗ ನಾನು, ಅಂಕಲ್, ನಾನು ದೊಡ್ಡವನಾಗಿದ್ದೇನೆ, ಅಲ್ಲವೇ? ಅವನು ನನ್ನ ಕೂದಲನ್ನು ಸವರಿದಾಗ, ಹೌದು, ನಾನು ತುಂಬಾ ಬೆಳೆದಿದ್ದೇನೆ ಎಂದನು. ಅವನ ಬೆರಳುಗಳು ನನ್ನ ಕೆನ್ನೆಯನ್ನು ಸವರಿದವು. ನಾನು ಉಸಿರು ಬಿಗಿ ಹಿಡಿದೆ. ಅವನು ಮೃದುವಾಗಿ ಹೇಳಿದನು, ತನು, ನಿನ್ನ ಚರ್ಮ ತುಂಬಾ ಮೃದುವಾಗಿದೆ. ನನಗೆ ಏನೂ ಹೇಳಲು ಆಗಲಿಲ್ಲ. ಅವನು ಹತ್ತಿರ ಬಂದನು. ಅವನ ಉಸಿರು ನನ್ನ ಭುಜದ ಮೇಲೆ ಕೇಳಿಸಿತು. ನಾನು ಕಣ್ಣು ಮುಚ್ಚಿದೆ. ಏನೋ ಆಗಬೇಕು ಎಂದು ನನಗೆ ಅನಿಸಿತು. ಆಗ ಹೊರಗೆ ನಾಯಿಗಳು ಬೊಗಳುವುದನ್ನು ಕೇಳಿದೆ. ಚಿಕ್ಕಪ್ಪ ಸಡ್ಡನೆಗೆ ದೂರ ಸರಿದರು. ಬಹುಶಃ ಯಾವುದೋ ಪ್ರಾಣಿ ತೋಟಕ್ಕೆ ಬಂದಿರಬಹುದು ಎಂದು ಹೇಳಿದನು. ಅವನು ಎದ್ದು ಹೊರಗೆ ಹೋದನು. ಉಸಿರು ತೆಗೆದುಕೊಂಡೆ. ನನ್ನ ಹೃದಯ ಬಡಿಯುತ್ತಿತ್ತು. ನಾನು ಮೇಲಕ್ಕೆ ಓಡಿ ಹಾಸಿಗೆಯ ಮೇಲೆ ಮಲಗಿದೆ. ನನಗೆ ರಾತ್ರಿ ಇಡೀ ನಿದ್ರೆ ಬರಲಿಲ್ಲ. ನಾನು ಬೆಳಗ್ಗೆ ಎದ್ದಾಗ ಚಿಕ್ಕಪ್ಪ ಸ್ನಾನ ಮಾಡಿದ್ದರು. ಅವರು ನನ್ನನ್ನು ನೋಡಿ ಮುಗುಳನಗ್ಗಿ, ಚೆನ್ನಾಗಿ ಮಲಗು ಎಂದರು. ನಾನು ತಲೆ ಬಾಗಿಸಿದೆ. ಅವನು, ತಿಂಡಿ ತಿನ್ನಲು ಬನ್ನಿ, ನನಗೆ ತೋರಿಸಲು ಏನಾದರೂ ಇದೆ ಎಂದನು. ಉಪಹಾರಕ್ಕೆ ಪರಾಠಗಳಿದ್ದವು. ನಾನು ಊಟ ಮಾಡುತ್ತಿದ್ದೆ. ಅವನು ನನ್ನ ಮುಂದೆ ಕುಳಿತು ನನ್ನನ್ನು ನೋಡುತ್ತಿದ್ದನು.
ಇದ್ದಕ್ಕಿದ್ದಂತೆ ಅವನು, ತನು, ಇವತ್ತು ನನ್ನ ಜೊತೆ ಹಳೆಯ ಬಾವಿಗೆ ಬಾ. ಅಲ್ಲಿ ಒಂದು ಸುಂದರವಾದ ಸ್ಥಳ, ಸಂಗೀತ ಇದೆ. ನಾವೆಲ್ಲರೂ ಬಾಲ್ಯದಲ್ಲಿ ಅಲ್ಲಿ ಆಟವಾಡುತ್ತಿದ್ದೆವು ಎಂದು ಹೇಳಿದನು. ನಾನು ಹೌದು ಎಂದೆ. ಆ ಮಧ್ಯಾಹ್ನ ನಾವು ಹೊರಟೆವು. ದಾರಿಯಲ್ಲಿ ಅವನು, ಸಂಗೀತ, ನನ್ನ ಪಕ್ಕದಲ್ಲಿ ನಡೆದನು. ಕೆಲವೊಮ್ಮೆ ಅವನು ನನ್ನ ಭುಜದ ಮೇಲೆ, ಕೆಲವೊಮ್ಮೆ ನನ್ನ ಸೊಂಟದ ಮೇಲೆ ಕೈಯಿಡುತ್ತಿದ್ದನು. ನಾನು ಮೌನವಾಗಿದ್ದೆ. ಬಾವಿ ಹಳೆಯದಾಗಿತ್ತು. ಸುತ್ತಲೂ ಸುಂದರವಾಗಿತ್ತು. ನಾವು ಅಲ್ಲಿ ಒಂದು ಮರದ ಕೆಳಗೆ ಕುಳಿತೆವು. ಚಿಕ್ಕಪ್ಪ ಹೇಳಿದರು, ತನು, ಇಲ್ಲಿಗೆ ಬರುವುದು ನನಗೆ ನಿಮ್ಮ ತಾಯಿಯನ್ನು ನೆನಪಿಸುತ್ತದೆ. ಅವಳು, ಸಂಗೀತ, ನಿನ್ನಂತೆಯೇ ಇದ್ದಳು. ನಾನು ಕೇಳಿದೆ, ನಿಜವಾಗಿಯೂ? ಅವನು ಹೌದು ಎಂದು ಹೇಳಿದನು. ಮತ್ತು ನಿನ್ನಂತೆಯೇ ಸುಂದರವಾಗಿದ್ದಳು. ನಂತರ ಮೌನವಾದಳು. ಸಂಗೀತ. ಸಂಜೆ ಮಸುಕಾಗಲು ಪ್ರಾರಂಭಿಸಿತು. ಅವನು, ತನು, ನಾನು ನಿನಗೆ ಏನಾದರೂ ಹೇಳಬಹುದೇ? ನಾನು ಹೌದು ಎಂದನು. ಅವನು, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ತುಂಬಾ ಎಂದನು. ಸಂಗೀತ. ನಾನು, ಅಂಕಲ್, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದೆ. ಅವನು ನನ್ನ ಕಣ್ಣುಗಳನ್ನು ನೋಡಿದನು. ನಂತರ ನಿಧಾನವಾಗಿ ನನ್ನ ಕೈಯನ್ನು ತೆಗೆದುಕೊಂಡನು. ನಾನು ಅದನ್ನು ಎಳೆಯಲಿಲ್ಲ. ಸಂಗೀತ. ಅವನು, ತನು, ನೀನು ಬುದ್ಧಿವಂತ ಅಂತ ನನಗೆ ಗೊತ್ತು. ಕೆಲವು ವಿಷಯಗಳು ಹೃದಯದಲ್ಲಿ ಉಳಿಯುತ್ತವೆ. ನೀನು ಅವುಗಳನ್ನು ಹೇಳುವುದಿಲ್ಲ. ಸಂಗೀತ. ನಾನು ಮೌನವಾಗಿದ್ದೆ. ಅವನು ನನ್ನ ಹತ್ತಿರ ಬಂದನು. ಅವನ ಉಸಿರು ನನ್ನ ತುಟಿಗಳಿಂದ ಕೇವಲ 2 ಇಂಚು ದೂರವಿತ್ತು. ನಾನು ಕಣ್ಣು ಮುಚ್ಚಿದೆ. ಅದು ಈಗ ನಿಜವೆನಿಸಿತು. ಸಂಗೀತ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ಅದು ಆಂಟಿ ಕರೆಯುತ್ತಿತ್ತು. ಅವನು ಎದ್ದು ಮಾತನಾಡಲು ಹೊರಟು ಹೋದನು. ಅವನು ಹಿಂತಿರುಗಿದಾಗ, ಬಾತನು, ಮನೆಗೆ ಹೋಗೋಣ, ಆಂಟಿ ನಾಳೆ ಬರುತ್ತಿದ್ದಾರೆ. ನಾನು ಹೌದುವೆಂದೆ. ದಾರಿಯಲ್ಲಿ ನಾವು ಮೌನವಾಗಿದ್ದೆವು. ಸಂಗೀತ. ರಾತ್ರಿಯ ಹೊತ್ತಿಗೆ ನಾವು ಮನೆಗೆ ತಲುಪಿದೆವು. ಆಂಟಿ ಮರುದಿನ ಬಂದರು. ಅದಾದ ನಂತರ ಸಂಗೀತ ಎಲ್ಲವೂ ಸಾಮಾನ್ಯವಾಯಿತು. ನಾನು ಇನ್ನೊಂದು ವಾರ ಅಲ್ಲಿಯೇ ಇದ್ದೆ. ಚಿಕ್ಕಪ್ಪ ದೂರದಲ್ಲಿಯೇ ಇರಲು ಪ್ರಾರಂಭಿಸಿದರು. ನಮ್ಮ ಕಣ್ಣುಗಳು ಸಂಗೀತ ಭೇಟಿಯಾದಾಗೆಲ್ಲ ಅವರು ನಗುತ್ತಿದ್ದರು. ನಂತರ ನಾನು ನಗರಕ್ಕೆ ಹಿಂತಿರುಗಿದೆ. ಇಂದಿಗೂ ಚಿಕ್ಕಪ್ಪ ಕರೆ ಮಾಡಿದಾಗ ಅವರ ಧ್ವನಿಯಲ್ಲಿ ಅದೇ ಉಷ್ಣತೆಯಿದೆ. ಅವರು ಕೇಳುತ್ತಾರೆ, ತನು ಯಾವಾಗ ಬರುತ್ತಾಳೆ? ನಾನು ಮುಗುಳ್ನಗುತ್ತಾ ಬೇಗ ಅಂಕಲ್ ಅಂತ ಹೇಳುತ್ತೇನೆ. ಮತ್ತು ನನ್ನ ಮನಸ್ಸಿನಲ್ಲಿ ಸಂಗೀತ, ಆ ದಿನ ಬಾವಿಯ ಬಳಿ ಕರೆ ಮಾಡದಿದ್ದರೆ ಏನಾಗುತ್ತಿತ್ತು ಎಂದು ಯೋಚಿಸುತ್ತಿದ್ದೇನೆ. ಆದರೆ ನಿಜ ಹೇಳಬೇಕೆಂದರೆ ಏನೂ ಆಗಲಿಲ್ಲ ಎಂದು ನನಗೆ ಸಂತೋಷವಾಗಿದೆ. ಸಂಗೀತ. ಏಕೆಂದರೆ ಚಿಕ್ಕಪ್ಪ ನನ್ನ ಮೇಲೆ ಹೊಂದಿರುವ ಪ್ರೀತಿ ಅದಕ್ಕಿಂತ ಮೀರಿದ್ದು.